ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಅದು ಯಾಕೋ ಏನೋ ಈ ಖಲಿಸ್ತಾನಿ ಪ್ರೊಟೆಸ್ಟು ಪಿಕಪ್ಪೇ ತಗೋತಾ ಇಲ್ಲ ಕಣ್ರಿ. ಹೆಸರೇನೋ ರೈತರ ಹೋರಾಟ ಅಂತ ಇಟ್ಟಿದ್ದಾರೆ, ಆದರೆ ಇದರ ಹಿಂದಿರುವಂಥ ಉದ್ದೇಶ, ಇದರ ಹಿಂದಿರುವ ಹಿಡನ್ ಅಜೆಂಡಾ, ಇವರ ಟೂಲ್ ಕಿಟ್ಟು ಎಲ್ಲವೂ ಬಟಾ ಬಯಲಾಗಿ ಈಗ ನೈತಿಕವಾಗಿ ಕುಸಿದು ಹೋಗಿದ್ದಾರೆ. ಇವರ ಜೊತೆ ಸಪೋರ್ಟ್ ಮಾಡಲಿಕ್ಕೆ ಯಾರೂ ಸಿಗ್ತಾ ಇಲ್ಲ. ಕಳೆದ ಬಾರಿ ನಾವು ಮಾಡಿದಂಥ ಸಂದರ್ಭದಲ್ಲಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಆ ಕಡೆಯಿಂದ ಉತ್ತರ ಪ್ರದೇಶ, ಈ ಕಡೆ ಹರಿಯಾಣ, ಆ ಕಡೆ ಪಂಜಾಬು, ಎಲ್ಲ ಕಡೆಯಿಂದ ರೈತ ನಾಯಕರು, ರೈತರು ಇವ್ರ ಜೊತೆ ಸೇರಿದ್ರಿಂದ ಅದೇ ರೀತಿ ಈ ಬಾರಿ ಕೂಡ ನಾವು ನರೇಂದ್ರ ಮೋದಿ ಅವ್ರನ್ನ ಹಣಿಯಬಹುದು ಅಂತ ಇವರೆಲ್ಲ ತಿಳ್ಕೊಂಡಿದ್ರು. ಯಾರು ಈ ಸರ್ವರ್ ಸಿಂಗ್ ಪಂಢೇರ್ ಮತ್ತು ಜಗಜಿತ್ ಸಿಂಗ್ ಡಲ್ಲೇವಾಲ್ ಏನಿದಾರಲ್ಲ, ಇವರಿಬ್ಬರು ಈ ಬಾರಿ ಭಾರಿ ಯಶಸ್ವಿ ಆಗ್ಬಿಡ್ತೀವಂತ ಪರಿಭಾವಿಸಿದ್ರು. ಆದರೆ ಅದು ಪಿಕಪ್ಪೇ ತಗೋತಾ ಇಲ್ಲ. ಮಧ್ಯೆ ಒಂದು ವಾರ ರಜಾ ಮಾಡಿದ್ರು. ಇದ್ರ ಮಧ್ಯೆ ಒಂದು ಬೆಳವಣಿಗೆ ನಡೀತು. ಏನು, ಶುಭಕರಣ್ ಸಿಂಗ್ ಎನ್ನುವಂಥ ಒಬ್ಬ ಯುವಕ ಸಾವಿಗೀಡಾಗ್ತಾನೆ. ಹೇಗೆ ಸತ್ತ? ಅವ್ರು ಹೇಳೋದು ಪೊಲೀಸರು ಗುಂಡು ಹೊಡೆದು ಸಾಯಿಸಿದ್ದಾರೆ ಅಂತ. ಅಂತ ಯಾವ ಪುರಾವೆಗಳು ದಕ್ಕಲಿಲ್ಲ. ಮೇಲೆ ಕಂಬವನ್ನು ಏರುವಾಗ ಧ್ವಜ ಹಾರಿಸಲಿಕ್ಕೆ ಹೋಗಿ ಕೆಳಗಡೆ ಬಿದ್ದಿದ್ದಾನೆ ಅಂತ ಮಾಹಿತಿ ಲಭ್ಯ ಆಗ್ತಾ ಇದೆ. ಈಗ ಪಟಿಯಾಲ ಪೊಲೀಸ್ ಸ್ಟೇಷನಲ್ಲಿ ಕೇಸ್ ರಿಜಿಸ್ಟರ್ ಆಗಿದೆ. ಎಫ್ ಐ ಆರ್ ಜೀರೋ ಅಂತೇಳಿ ರಿಜಿಸ್ಟರ್ ಮಾಡಿದ್ದಾರೆ. ಅಂದರೆ ಯಾರು ಸಾಯಿಸಿದರು ಅನ್ನೋದು ಗೊತ್ತಿಲ್ಲ ಅಂತ I P C three nought two ಮತ್ತು ಒನ್ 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 ಫೋರ್ ಪ್ರಕಾರ ಕೇಸನ್ನು ದಾಖಲು ಮಾಡಿಕೊಳ್ಳಲಾಗಿದೆ. ಇದಕ್ಕಿಂತ ಮಜಾ ಏನಿದೆ ಕೇಳಿ. ಈತ ಈ ಯುವಕ ಪಾಪ, ಈತನಿಗೆ ಉದ್ಯೋಗ ಇರಲಿಲ್ಲ ಒಂದನೇದ್ದು. ಅಲ್ಲಿ ಬಂದಂಥವ್ರಿಗೆ ಒಂದು ಆಮಿಷವನ್ನು ಒಡ್ತಾ ಇದ್ದಾರೆ ಈ ರೈತ ನಾಯಕರು, ಈ ಪಂಢೇರು ಮತ್ತು ಡಲ್ಲೇವಾಲ್. ಏನಂತ, ಯಾರು ಬಂದು ಇಲ್ಲಿ ಕುತ್ಕೋತೀರೋ ಅವ್ರಿಗೆ ಬೆಳಿಗ್ಗೆ ಊಟ, ತಿಂಡಿ, ನಾಷ್ಟ, ಜ್ಯೂಸು, ಲಸ್ಸಿ ಎಲ್ಲ ಕೊಡ್ತೀವಿ, ತಿಂಗಳಿಗೆ ನಿಮಗೆ ಮೂವತ್ತೈದು ಸಾವಿರ ರೂಪಾಯಿ ಕೊಡ್ತೀವಿ. ಯಾಕೆ ವರ್ಷಗಟ್ಟಲೆ ನಡೆಯೋದಲ್ವ ಇದು, ಆದ್ದರಿಂದ ಮೂವತ್ತೈದು ಸಾವಿರ ಕೊಡ್ತೀವಿ. ಒಂದಷ್ಟು ಜನ ಮೂವತ್ತೈದು ಸಾವಿರ ರೂಪಾಯಿ ಸಾಲಲ್ಲ, ನಮಗೆ ನಲವತ್ತು ಸಾವಿರ ರೂಪಾಯಿ ಬೇಕು ಅಂತ ಗಲಾಟೆ ಮಾಡಿದಂಥ ವಿಡಿಯೋಗಳು ಎಲ್ಲ ಕಡೆ ಬಿತ್ತರಗೊಳ್ತಾ ಇದ್ದಾವೆ, ಎಲ್ಲ ಕಡೆ ವೈರಲ್ ಆಗ್ತಾ ಇದ್ದಾವೆ. ಈ ಮಧ್ಯೆ ಈ ಶುಭಕರಣ್ ಸಿಂಗ್ ಸಾವಾಗತ್ತಲ್ಲ, ಇದನ್ನು ಬಳಸ್ಕೋಬೇಕು ಅಂತ ಪ್ರಯತ್ನ ಮಾಡ್ತಾರೆ ಡಲ್ಲೇವಾಲು ಮತ್ತು ಈ ಪಂಢೇರ್. ಅವ್ರೇನು ಮಾಡ್ತಾರೆ, ಈ ಶಂಭು ಬಾರ್ಡರ್ ಇದೆಯಲ್ಲ, ಅಲ್ಲಿ ಈ ಅಂತಿಮ ಸಂಸ್ಕಾರ ಮಾಡಲಿಕ್ಕೆ ಆತನ ಪಾರ್ಥಿವ ಶರೀರವನ್ನು ತೆಗೆದುಕೊಂಡು ಹೋಗುವಂಥ ಪ್ರಯತ್ನವನ್ನು ಮಾಡ್ತಾರೆ. ಪೊಲೀಸರು ಅಲ್ಲಿ ಅಹಿಂಸೆ, ಅಲ್ಲಿ ಯಾವುದೇ ರೀತಿ ಹಿಂಸಾ ಕಾಂಡ ಆಗಲಾರದ ಹಾಗೆ ನೋಡ್ಕೋತಾರೆ. ಈ ಮಧ್ಯೆ ಒಂದು ಬೆಳವಣಿಗೆ ಆಗತ್ತೆ. ಅದೇನಪ್ಪ, ಹರಿಯಾಣದ ಅಂಬಾಲ ಏನಿದೆಯಲ್ಲ, ಅಂಬಾಲಾದ ಡಿ ಎಸ್ ಪಿ ಒಂದು ಆರ್ಡರ್ ಮಾಡ್ತಾರೆ. ಏನಂತ ಆರ್ಡರ್, ಅವ್ರ ಹೆಸರು JashandeepRandhawa ಅಂತೇಳಿ. ಈ JashandeepRandhawa ಒಂದು ಆದೇಶವನ್ನು ಮಾಡ್ತಾರೆ. ಏನಂತ, ಯಾರ್ಯಾರು ಈ ಫಾರ್ಮರ್ಸ್ ಪ್ರೊಟೆಸ್ಟ್ ಹೆಸರಿನಲ್ಲಿ ಇಲ್ಲಿ ಹಿಂಸಾಚಾರವನ್ನು ಮಾಡ್ತಾ ಇದ್ರು, ಯಾರು ದ್ವೇಷವನ್ನು ಬಿತ್ತಾ ಇದ್ರು, ಯಾರು ಅರಾಜಕತೆ ಸೃಷ್ಟಿ ಮಾಡ್ತಾ ಇದ್ರು, ಯಾರು ಕಾನೂನು ವ್ಯವಸ್ಥೆಯನ್ನು ಹಾಳು ಮಾಡ್ತಾ ಇದ್ರು, ಅವರೆಲ್ಲ ನಮ್ಮ C C T V video ಕ್ಯಾಮ್ರಾಗಳಲ್ಲಿ ಸೆರೆ ಹಿಡಿಯಲಾಗ್ತಾ ಇದೆ. ಅವ್ರದ್ದೆಲ್ಲ ಪಾಸ್ಪೋರ್ಟು ವೀಸಾಗಳನ್ನು ತಕ್ಷಣದಲ್ಲಿ ರದ್ದು ಮಾಡಲಾಗುತ್ತದೆ.
ಈ ಪಂಜಾಬ್ದವ್ರಿಗಿರುವಂಥ ಅತಿ ದೊಡ್ಡ ಸಮಸ್ಯೆ ಇದೆ. ಏನಂದ್ರೆ ಅವ್ರ ಪಾಸ್ಪೋರ್ಟ್ ಇರಲೇಬೇಕು. ಯಾಕೆ? ಅವರೆಲ್ಲ ಕೆನಡಾ ಕಡೆ ನೋಡಿಕೊಂಡೇ ಜೀವನ ಮಾಡೋದು. ಕೆನಡಾದ ಇಂಪ್ರೆಷನ್ ಇರುವಂಥ ಸಂಪೂರ್ಣ ಪಂಜಾಬಿನ ಈ ಹೋರಾಟಗಾರರು ಅಂದ್ಕೊಂಡವ್ರು ಏನಿದ್ದಾರೆ, ಅವರ ಪಾಸ್ಪೋರ್ಟ್ಗಳನ್ನೇ ಜಪ್ತಿ ಮಾಡ್ತೀವಿ, ಪಾಸ್ಪೋರ್ಟೇ ರದ್ದಾಗತ್ತೆ ಅಂದ ತಕ್ಷಣ ಅವರು ಏನು ಮಾಡಬೇಕು? ನಿಷ್ಕ್ರಿಯ ಆಗದೆ ಬೇರೆ ವಿಧಿಯೇ ಇರೋದಿಲ್ಲ. ಅಲ್ಲಿ ಯುವಕರಿಗೆ ತೋರಿಸುವಂಥ ಒಂದೇ ಒಂದು ಕನಸು ಏನಪ್ಪ ಅಂದರೆ, ನಿನ್ನನ್ನು ತಕ್ಷಣ ನಿನ್ನ ಕೆನಡಾಕ್ಕೆ ಕಳಿಸ್ತೀವಿ, ಟೊರೆಂಟಾಗಿ ಕಳಿಸ್ತೀವಿ, ನಿನಗೆ ಬೇಕಂತ ಕೆಲಸ ಕೊಡಿಸ್ತೀವಿ ಅಂತ. ಅಲ್ಲಿ ಹೋದರೆ ಟ್ರಕ್ ಡ್ರೈವರ್ ಮಾಡಿ ಕೂಡಿಸ್ತಾರೆ ಅವ್ರನ್ನ. ಆ ಸ್ಥಿತಿ ಅಲ್ಲಿದೆ. ಅದ್ರ ಬಗ್ಗೆ ಇನ್ನೊಂದು ಸಲ ಮಾತಾಡೋಣ. ಈಗ ವಿಷಯಕ್ಕೆ ಬರೋಣ. ಈಗ ಈ ರೈತರ ಹೋರಾಟ ಏನಿದೆಯಲ್ಲ, ಈ ಯಾವ ಶುಭಕರಣ್ ಸಿಂಗ್ನ ಸಾವಾಗತ್ತೆ, ಸಾವಾದ ತಕ್ಷಣ ಅಲ್ಲಿ ಎಚ್ಚರಾಗ್ತಾರೆ ಭಗವಂತ್ ಸಿಂಗ್ ಮಾನ್. ಯಾರು ಪಂಜಾಬದ ಗಡಿಗೆ ಕಳಿಸಿಕೊಟ್ಟಿದ್ದಾರೋ ರೈತರನ್ನ, ಅಂಥ ಮುಖ್ಯಮಂತ್ರಿ ಎಚ್ಚರ ಬಿಡ್ತಾರೆ. ಅವ್ರು ಹೇಳ್ತಾರೆ, ಒಂದು ಕೋಟಿ ರೂಪಾಯಿ ಅವರಿಗೆ ಪರಿಹಾರ ಶುಭಕರಣ್ ಸಿಂಗ್ಗೆ, ಆತನ ಕುಟುಂಬಕ್ಕೆ. ಅಂದರೆ ಯಾರಾದರೂ ಸಾಯೋರಿದ್ರೆ ಸಾಯಿರಿ, ನಿಮ್ಗೆ ಒಂದು ಕೋಟಿ ರೂಪಾಯಿ ಕೊಡ್ತೀನಿ ಅಂತ ಆಮಿಷ ಒಡ್ಡಿದ ರೀತಿಯಲ್ಲಿ ಇದೆ ಇದು. ಹೌದಲ್ವಾ? ನೀವೇ ಹೇಳಿ. ಒಂದು ಕೋಟಿ ರೂಪಾಯಿ ಕೊಡೋದು ಅಷ್ಟೇ ಅಲ್ಲ, ಇನ್ನೊಂದು ಕೇಳಬೇಕು. ಅವರ ಕುಟುಂಬದ ಯಾವುದಾದರೂ ಮಹಿಳೆಗೆ ಅಥವಾ ತರುಣಿಗೆ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಎರಡನ್ನ ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ದಾರೆ. ಇಲ್ಲಿವರೆಗೂ ಕೊಟ್ಟಿಲ್ಲ. ಇದರ ಮಧ್ಯೆ ರೈತ ನಾಯಕರು ಏನು ಮಾಡಿದ್ದಾರೆ, ಶುಭಕರಣ್ ಸಿಂಗ್ ಹೆಸರಿನಲ್ಲಿ ದುಡ್ಡನ್ನು ಕಲೆಕ್ಟ್ ಮಾಡ್ತಾ ಇದ್ದಾರೆ. ಆತನ ಕುಟುಂಬಕ್ಕೆ ಕೊಡ್ತೀವಿ, ಪರಿಹಾರಧನ ಕೊಡಿ, ಪರಿಹಾರಧನ ಕೊಡಿ ಅಂತ ದುಡ್ಡನ್ನು ಕಲೆಕ್ಟ್ ಮಾಡಿದ್ದಾರೆ. ಆದರೆ ಅವ್ರ ಕುಟುಂಬದವರು ಕೊಟ್ಟಿಲ್ಲ. ಶುಭಕರಣ್ ಸಿಂಗ್ ಕುಟುಂಬದವರಿಗೆ ಆ ದುಡ್ಡನ್ನು ಕೊಟ್ಟಿಲ್ಲ. ಅವರು ಇದರ ಕುರಿತು ಪತ್ರಿಕಾಗೋಷ್ಠಿ ಮಾಡಿದರೆ, ಮಾಧ್ಯಮದವರು ಹೇಳ್ತಾ ಇದ್ದಾರೆ, ನಮ್ಮ ಹೆಸರಲ್ಲಿ ಹೆಸರನ್ನು ದುರ್ಬಳಕೆ ಮಾಡುವ ಕೆಲಸ ನಡೀತಾ ಇದೆ ಶುಭಕರಣ್ ಸಿಂಗ್ದು, ನಮ್ಮ ಕುಟುಂಬದ ಹೆಸರಿನಲ್ಲಿ ದುಡ್ಡನ್ನು ಕಲೆಕ್ಟ್ ಮಾಡ್ತಾ ಇದ್ದಾರೆ, ಇದನ್ನು ನಿಲ್ಲಿಸಿ. ಇನ್ನು ಹೋರಾಟದ ಪ್ರಶ್ನೆಗೆ ಬನ್ನಿ. ಹೋರಾಟದ ಪ್ರಶ್ನೆಗೆ ಈ ಕಡೆ ಡಲ್ಲೆವಾಲು, ಆ ಕಡೆ ಸರ್ವರ್ ಸಿಂಗ್, ಇವರಿಬ್ಬರು ಕೇಂದ್ರ ಸರ್ಕಾರ ಜೊತೆ ಮಾತುಕತೆ ಆಡ್ತೀನಿ ಅಂತ ಇದ್ದಾರೆ. ಮಾತುಕತೆ ಯಾವುದೇ ರೀತಿಯಾದಂಥ ಯಶಸ್ವಿ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾಕೆಂದರೆ ಇವ್ರು ಕೇಳ್ತಾ ಇರುವಂಥ ಎಮ್ ಎಸ್ ಪಿನ ಯಾರು ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ. ಹರಿಯಾಣದಲ್ಲಿ ಇಪ್ಪತ್ತೆರಡು ಬೆಲೆಗಳ ಬೆಳೆಗಳಿಗೆ ಈಗಾಗಲೇ ಎಮ್ ಎಸ್ ಪಿ ಫಿಕ್ಸ್ ಮಾಡಲಾಗಿದೆ. ಪಂಜಾಬ್ದಲ್ಲಿ ಕೇವಲ ಎರಡೇ ಎರಡು ಬೆಳೆಗಳಿಗೆ ಎಮ್ ಎಸ್ ಪಿ ಫಿಕ್ಸ್ ಮಾಡಲಾಗಿರೋದು. ಹೋಗಿ ಕೇಳಬೇಕಾಗಿದ್ದು ಯಾರದನ್ನ? ಭಗವಂತ್ ಸಿಂಗ್ ಮಾನ್. ಈ ಭಗವಂತ್ ಸಿಂಗ್ ಮಾನ್ ಚುನಾವಣೆಗಿಂತ ಮುಂಚೆ ಹೇಳಿದ್ರು, ಎಲ್ಲ ಬೆಳೆಗಳಿಗೂ ನಾವು ಎಮ್ ಎಸ್ ಪಿ ಫಿಕ್ಸ್ ಮಾಡ್ತೀವಿ, ನಮ್ಗೆ ಕೊಡಿ ಅಂತ. ಯಾಕೆಂದ್ರೆ ಕೃಷಿ ಅನ್ನೋದು ರಾಜ್ಯಕ್ಕೆ ಸಂಬಂಧಪಟ್ಟಂಥ ವಿಚಾರ, ರಾಜ್ಯವೇ ಅದರ ರೇಟನ್ನು ಫಿಕ್ಸ್ ಮಾಡಬೇಕು. ಯಾವುದು ಸರ್ಕಾರ ಖರೀದಿ ಮಾಡುತ್ತೋ ಅದಕ್ಕೆ ಕನಿಷ್ಠ ಬೆಲೆ ಏನು ಅಂತ ಅವ್ರು ತೀರ್ಮಾನ ಮಾಡಬೇಕು. ಮಾರುಕಟ್ಟೆಯ ದರವನ್ನು ಫಿಕ್ಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ಈಗ ಮಾರುಕಟ್ಟೆಗೆ ಟೊಮೆಟೊ ಜಾಸ್ತಿ ಬಂದರೆ ಆ ಮೂವತ್ತು ರೂಪಾಯಿಗೆ ಕೆ ಜಿ ತಗೋಬೇಕು ಮಂಡಿಯವರು ಅಂತ ಹೇಳೋಕ್ಕಾಗಲ್ಲ. ಅದು ಮಾಡ್ಲಿಕ್ಕೆ ಸಾಧ್ಯವೂ ಇಲ್ಲ, ವೈಜ್ಞಾನಿಕವಾದಂಥದ್ದು. ಇಂಥ ಬೇಡಿಕೆಯನ್ನು ಈಗ ರೈತರು ಇಡ್ತಾ ಇರುವಂಥದ್ದು. ಈ ಮಧ್ಯೆ ಯಾವುದೇ ರೀತಿಯಾದಂಥ ರಾಜಕೀಯವಾದಂಥ ಈ ಸಹಾಯ ಆಗಬೇಕಾಗಿತ್ತಲ್ಲ, ಆ ಕಡೆ ಕೆನಡಾ, ಈ ಕಡೆ ಅಮೇರಿಕಾ, ಈ ಕಡೆ ಜಾರ್ಜ್ ಸೊರೋಸು, ಈ ಕಡೆ ಕಾಂಗ್ರೆಸ್ಸು, ಆಮ್ ಆದ್ಮಿ ಪಕ್ಷ, ಅವರೆಲ್ಲ ತಂಡ ಹೊಡೆದು ಕೂತಿದ್ದಾರೆ. ಚುನಾವಣೆ ಹತ್ರ ಬಂದಿದೆ, ಇಲ್ಲಿ ಪ್ರತಿಭಟನೆಗೆ ಜನಾನೇ ಸೇರ್ತಾ ಇಲ್ಲ. ಅದಕ್ಕೆ ಇನ್ನೊಂದು ಆಟವನ್ನು ಆಡ್ಲಿಕ್ಕೆ ಶುರು ಮಾಡಿದ್ದಾರೆ ಇವರು, ರೈತರ ಹೆಸರಿನಲ್ಲಿರುವಂಥ ಖಲಿಸ್ತಾನಿಗಳು. ಏನು ಇಷ್ಟು ದಿವಸ ಇವರು ಟ್ರ್ಯಾಕ್ಟರ್ ತೊಗೊಂಬಂದ್ರು, ಒಂದು ಸಾವಿರದ ನಾಲ್ಕುನೂರು ಟ್ರ್ಯಾಕ್ಟರ್ಗಳು ಬಂದಿದ್ದು, ನಿಮ್ಗೆ ಗೊತ್ತದ್ರ ಬಗ್ಗೆ. ಸಾವಿರದ ನಾಲ್ಕುನೂರು ಟ್ರ್ಯಾಕ್ ಟ್ರ್ಯಾಕ್ಟ್ರು, ಮೂರ್ನೂರು ಬೆಲೆ ಬಾಳುವ ಕಾರುಗಳಿದ್ವು ಅಲ್ಲಿ ಬಾ ಬಾರ್ಡರ್ಗಳಲ್ಲಿ.
ಈಗ ಏನು ಮಾಡಿದ್ದಾರೆ, ನಾವು ರೈತರು ಅಂತ ರುಜುವಾತು ಪಡಿಸ್ಲಿಕ್ಕೆ ಎತ್ತುಗಳನ್ನು ತೆಗೆದುಕೊಂಡು ಬರ್ತಾ ಇದ್ದಾರೆ. ಎತ್ತುಗಳನ್ನ ಎದುರಿಗೆ ನಿಲ್ಲಿಸ್ತಾ ಇದ್ದಾರೆ. ಗುಂಡು ಹೊಡೆದಿದ್ರೆ ಎತ್ತಿಗೆ ಹೊಡೀರಿ ಅಂತ. ಯಾವ ಮಟ್ಟಿಗೆ ಇಳಿದಿದ್ದಾರೆ ಇವರು ಅಂತಂದರೆ, ಹೇಗಾದರೂ ಮಾಡಿ ಈ ದೇಶದಲ್ಲಿ ಅರಾಜಕತೆ ಸೃಷ್ಟಿ ಮಾಡಬೇಕು ಅನ್ನೋದು ಅವ್ರ ಗುರಿಯಾಗಿದೆ. ಫೆಬ್ರವರಿ ಹದಿಮೂರರಿಂದ ನಡೀತಾ ಇರುವಂಥ ಇವರ ಹೋರಾಟ ಇವತ್ತಿನವರೆಗೂ ಯಶಸ್ವಿಯಾಗಿಲ್ಲ. ಅಂತಾರಾಜ್ಯ ಸಾಗಾಣಿಕೆಗೆ ಸಮಸ್ಯೆ ಆಗಿದೆ, ಜನರಿಗೆ ಭಾಳ ತೊಂದರೆ ಆಗಿದೆ ಅನ್ನೋದ್ರ ಬಗ್ಗೆ ಅನುಮಾನವಿಲ್ಲ. ಆದರೆ ಇವರ ಅಜೆಂಡಾ ಏನಿತ್ತಲ್ಲ ಅದನ್ನು ಫೇಲ್ ಮಾಡುವುದರಲ್ಲಿ ಹರಿಯಾಣ ಸರ್ಕಾರ, ಹರಿಯಾಣ ಪೊಲೀಸ್ ಮತ್ತು ದಿಲ್ಲಿ ಪೊಲೀಸ್ ಜೊತೆಗೆ ಅರೆಸೇನಾ ಪಡೆ ಯಶಸ್ವಿಯಾಗಿದ್ದಾವೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.